ಶಬರಿಮಲೆ ಅಯ್ಯಪ್ಪ ದೇಗುಲದಲ್ಲಿ ಚಿನ್ನ ಕಳ್ಳತನ ಆಯಿತಾ ಅನ್ನುವಂತಹ ಒಂದು ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಚಿನ್ನದ ಲೇಪನ ಇರುವಂತಹ ಮೂರ್ತಿ ತೂಕದಲ್ಲಿ ಇಳಿಕೆ ಆಗಿರುವಂಥದ್ದು ಕಂಡು ಬಂದಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ನಲವತ್ತೆರಡು ಪಾಯಿಂಟ್ ಎಂಟು ಕೆಜಿ ತೂಕದ ಲೇಪನದ ಮೂರ್ತಿಗಳಿವು. ಅಂದರೆ ಚಿನ್ನದ ಲೇಪನ ಮಾಡಿರುವಂತಹ ಮೂರ್ತಿಗಳಿದು. ಚಿನ್ನವನ್ನ ಕವಚದ ರೂಪದಲ್ಲಿ ಇದಕ್ಕೆ ಹಾಕಲಾಗಿತ್ತು. ಆದರೆ ಇದರ ತೂಕದಲ್ಲಿ ಈಗ ಇಳಿಕೆ ಕಂಡು ಬಂದಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ತಾಮ್ರದ ಮೂರ್ತಿಗೆ ಚಿನ್ನದ ಕವಚ ಹೊದಿಸಲಾಗಿತ್ತು. ಆದರೆ ಆ ಚಿನ್ನದ ಕವಚ ಏನಿದೆ ಅದು ಕಳುವಾಯ್ತಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ದ್ವಾರಪಾಲಕ ಚಿನ್ನದ ಮೂರ್ತಿಯ ತೂಕದಲ್ಲಿ ಇಳಿಕೆಯಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಈ ಚಿನ್ನ ಕಳ್ಳತನದ ಬಗ್ಗೆ ತನಿಖೆ ಮಾಡೋದಕ್ಕೆ ಕೇರಳದ ಹೈಕೋರ್ಟ್ ಆದೇಶ ಕೂಡ ಕೊಟ್ಟಿದೆ. ತೂಕ ಕಡಿಮೆಯಾಗಿದೆ ಅಂತಂದ್ರೆ ಚಿನ್ನದ ಲೇಪನ ಏನಿದೆ ಅದು ಕಳ್ಳತನ ಆಗಿರಬಹುದು. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕು ಅಂತ ಈಗ ಕೇರಳ ಹೈಕೋರ್ಟ್ ಕೂಡ ಆದೇಶ ಕೊಟ್ಟಿದೆ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂರ್ತಿಗಳಿಗೆ ಚಿನ್ನ ಲೇಪನ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಈ ನಲವತ್ತೆರಡು ಪಾಯಿಂಟ್ ಎಂಟು ಕೆ ಜಿಯ ಒಂದು ಮೂರ್ತಿಗಳೇನಿತ್ತು, ಕಂಚಿನ ಮೂರ್ತಿಗಳು, ಅದಕ್ಕೆ ಚಿನ್ನದ ಲೇಪನ ಮಾಡಲಾಗಿತ್ತು. ಆದರೆ ಈಗ ತೂಕದಲ್ಲಿ ವ್ಯತ್ಯಾಸ ಇದೆ ಅಂತ ಆಯುಕ್ತರು ಆರೋಪ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.